ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಟ ಸೆಂಚುರಿ ಸ್ಟಾರ್ ಡಾಕ್ಟರ್ shivarajkumar ಅವರಿಗೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಆಪರೇಷನ್ ಆಗಿತ್ತು. ಹಾಗೆ ಅವರು ಕ್ಯಾನ್ಸರ್ನಿಂದ ಗುಣಮುಖರಾಗಿದ್ದಾರೆ ಅಂತ ಹೇಳಿ ಮಯಾಮಿ ಆಸ್ಪತ್ರೆಯ ಮುಖ್ಯಸ್ಥರು ಹೇಳಿದ್ರು. ಅದೇ ರೀತಿ ಡಾಕ್ಟರ್ shivarajkumar ಹಾಗೆ ಗೀತಾ shivarajkumar ಅವರು ಲೈವ್ ಬಂದು ಹೊಸ ವರ್ಷಕ್ಕೆ ಹೊಸ ಸುದ್ದಿಯನ್ನು ಕೂಡ ಕೊಟ್ಟಿದ್ರು. ಅವರು ಕ್ಯಾನ್ಸರ್ನಿಂದ ವಿಮುಖರಾಗಿದ್ದಾರೆ, ಯಾವುದೇ ರೀತಿಯ ತೊಂದರೆ ಇಲ್ಲ, ಎಲ್ಲಾ ನಾರ್ಮಲ್ ಆಗಿದೆ. ಹಾಗೆ ಜನವರಿ 25ಕ್ಕೆ shivarajkumar ಭಾರತಕ್ಕೆ ಮರಳಿದ್ದಾರೆ ಅನ್ನುವಂತ ಸುದ್ದಿಯನ್ನು ಕೊಟ್ರು. ಇದೀಗ ಅವರ ಆರೋಗ್ಯದಲ್ಲಿ ಸ್ಥಿರತೆ ಇದೆ, ದಿನಕ್ಕೆ 4ರಿಂದ 5 ಕಿಲೋಮೀಟರ್ ವಾಕ್ ಮಾಡ್ತಾರೆ ಅಂತ ಹೇಳಿ shivarajkumar ಅವರ ಬಾಮೈದ ಮಧು ಬಂಗಾರಪ್ಪರವರು ಕೂಡ ಹೇಳಿದ್ರು ಮೀಡಿಯಾಗೆ. ನಿನ್ನೆ ಅಷ್ಟೇ ಈ ವಿಷಯವನ್ನ ಶೇರ್ ಮಾಡಿದ್ರು. ಅದ್ರ ಜೊತೆಗೆ ಡಾಕ್ಟರ್ shivarajkumar ಅವರಿಗೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಆಪರೇಷನ್ ಅಲ್ಲದೆ ಅವರಿಗೆ ತಲೆಗೆ ಸ್ಟಂಟ್ ಅನ್ನು ಕೂಡ ಅಳವಡಿಸಲಾಗಿದೆ. ಹಾಗೆ ಈಗ 4-5 ವರ್ಷಗಳ ಮುಂಚೆ ಈ ಹೃದಯಾಘಾತ ಆದಂತ ಸಂದರ್ಭದಲ್ಲಿ ಅವರಿಗೆ ಮೈನರ್ heartatck ಆಗುತ್ತೆ. ಆ ಸಂದರ್ಭದಲ್ಲಿ shivarajkumar ಅವರಿಗೆ ಹಾರ್ಟ್ಗೂ ಕೂಡ ಸ್ಟಂಟ್ ಅನ್ನ ಅಳವಡಿಸಲಾಗಿದೆ ಅನ್ನುವಂತಹ ಸುದ್ದಿಯನ್ನು ಕೂಡ ಹೇಳಿದ್ರು. ಇದ್ ರೀತಿ ಒಂದ್ ರೀತಿ ಏನು ಅಂದ್ರೆ shivarajkumar ಆಗಿರ್ಬೋದು ಅಥವಾ ರಾಜ್ಕುಮಾರ್ ಅವರ ಕುಟುಂಬಸ್ಥರಿಗೆ ಈ ಹೃದಯಾಘಾತ ಅನ್ನೋದು ಏನು ತುಂಬಾನೇ ಆಗ್ತಾ ಇದೆ. ರಾಜ್ಕುಮಾರ್ ಅವರ ತಂದೆ ಆಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ಪಾರ್ವತಮ್ಮನವರಾಗಿರ್ಬೋದು, ಕೊನೆಗೆ ಪುನೀತ್ ರಾಜ್ಕುಮಾರ್ ಅವರು ಕೂಡ ಇದೇ ರೀತಿಯಾದಂತಹ ಹೃದಯಾಘಾತ ಅಥವಾ heartatck ಇಂದ ಹೃದಯ ಸ್ತಂಭನದಿಂದ ಅಸುನೀಗಿದ್ರು. ಇದೀಗ shivarajkumar ಅವರಿಗೆ ಹಾರ್ಟ್ ನಲ್ಲಿ ಸ್ಟಂಟ್ ಅಳವಡಿಸಾಗಿರುವಂತಹ ಒಂದು ಆಘಾತಕಾರಿ ಸುದ್ದಿಯನ್ನು ಕೂಡ ಶೇರ್ ಮಾಡಿದ್ದಾರೆ. ಆದ್ರೆ ಇಷ್ಟೆಲ್ಲಾ ತೊಂದರೆಗಳಿದ್ದ ಇರುವಂತಹ shivannaನವರು ಅಷ್ಟು ಲವಲವಿಕೆಯಿಂದ ಅಷ್ಟು ಏನು ಆಕ್ಟಿವ್ ಆಗಿ ಅವರು ಕೆಲಸಗಳನ್ನ ಮಾಡ್ತಿದ್ದಾರೆ. shivarajkumarಗೆ ಇಷ್ಟೆಲ್ಲಾ ತೊಂದರೆ ಇದ್ರು, ವಯಸ್ಸು 64 ವರ್ಷ ಆಗಿದ್ರು ಕೂಡ ಅವ್ರ ಕೈಯಲ್ಲಿ ಇನ್ನೂ ಕೂಡ 11 ಸಿನಿಮಾಗಳು ಇದೆ. 2025ರ ಪ್ರಾಜೆಕ್ಟ್ ಗಳನ್ನ ನೋಡೋದಾದ್ರೆ shivarajkumar ಅವರು ಬರೋಬ್ಬರಿ 11 ಸಿನಿಮಾಗಳಲ್ಲಿ ಸೈನ್ ಮಾಡಿದ್ದಾರೆ. ಹಾಗೆ ರಿಲೀಸ್ಗೆ ರೆಡಿ ಆಗಿರುವಂತಹ 3-4 ಸಿನಿಮಾಗಳಿದೆ. ಇಷ್ಟೆಲ್ಲಾ ಕೆಲಸಗಳನ್ನ ಅವರು ಹೇಗೆ ಮಾಡ್ತಾರೆ? ಸಾಮಾನ್ಯರಿಗೆ ಯಾವುದೋ ಒಂದು ಚಿಕ್ಕ ಏನು ಸಮಸ್ಯೆ ಇದ್ರೂ ಕೂಡ ಅದನ್ನೇ ದೊಡ್ಡದಾಗಿ ಮಾಡ್ಕೊಳ್ತಾರೆ, ಮಾಡೋ ಕೆಲಸಗಳನ್ನ ಬಿಟ್ಟು ರೆಸ್ಟ್ ತಗೊಳ್ತಾರೆ. ಓಕೆ, ಹೀಗಾಗ್ಬಿಟ್ಟಿದೆ, ಹೀಗಾಗ್ಬಿಡ್ತಿದೆ ಅಂತ ಕೊರಗ್ತಿರ್ತಾರೆ. ಆದ್ರೆ ಮುಂದೆ 4-5 ಜನರೇಷನ್ಗೆ ಆಗುವಷ್ಟಂತ ಆಸ್ತಿನ ದುಡ್ದಿಟ್ಟಿರುವಂತಹ shivarajkumar ಅವರು ಈಗಲೂ ಕೂಡ ಸಿನಿಮಾಗಳಲ್ಲಿ ಸಕ್ರಿಯರಾಗಿದ್ದಾರೆ, ಕೆಲಸಗಳನ್ನ ಮಾಡ್ತಿದ್ದಾರೆ. ಒಬ್ಬ ಕಲಾವಿದನಾಗಿ, ನಟನಾಗಿ, ನೃತ್ಯಗಾರನಾಗಿ ಎಲ್ಲ ಕ್ಷೇತ್ರದಲ್ಲೂ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಇಷ್ಟು ಎನರ್ಜಿ shivannaರವ್ರಿಗೆ ಎಲ್ಲಿಂದ ಬರುತ್ತೆ? ನಿಜಕ್ಕೂ ಕೂಡ ಇದರಿಂದ ಸಾಮಾನ್ಯರು ಕಲಿಯುವಂತದ್ದು ತುಂಬಾ ಇದೆ. ಅವರು ಕೊನೆ ಗಳಿಗೆವರೆಗೂ ಕೆಲಸ ಮಾಡ್ಬೇಕು ಅನ್ನೋದನ್ನ ಇದ್ರ ಮೂಲಕ ಜನರಿಗೆ ಹೇಳ್ತಾರೆ.
ಹಾಗೆ ನಟ shivarajkumar ಅವರು ಮತ್ತೊಂದು ಒಂದು ಐತಿಹಾಸಿಕ ಸಿನಿಮಾ ಅಂತ ಹೇಳ್ಬೋದು, ಅಥವಾ ನಮ್ಮ ಕನ್ನಡದ kanthara ಸಿನಿಮಾವನ್ನು ಕೂಡ ಮೀರಿಸುವಂತಹ ಒಂದು ಸಿನಿಮಾದಲ್ಲಿ shivarajkumar ಅವರು ಅಭಿನಯಿಸ್ತಾ ಇದ್ದಾರೆ. ಅದು ಕೂಡ ಯಕ್ಷಗಾನಕ್ಕೆ ಸಂಬಂಧಪಟ್ಟಂತೆ ಚಂದ್ರಹಾಸ ಅನ್ನುವಂತಹ ಒಂದು ಕ್ಯಾರೆಕ್ಟರ್, ಅದೊಂದು ಕಲಾವಿದ ಯಕ್ಷಗಾನದಲ್ಲಿ ಬರೋದು. ಆ ಒಂದು ಕ್ಯಾರೆಕ್ಟರ್ ನ shivarajkumar ಅವರು ಪ್ಲೇ ಮಾಡ್ತಾ ಇದ್ದಾರೆ. ನೀವದರ ಒಂದು ಫಸ್ಟ್ ಲುಕ್ ನ ನೋಡ್ಬೋದು. shivarajkumar ಅವರು ಈ ಯಕ್ಷಗಾನ ವೇಷದಲ್ಲಿ ಯಾವ ರೀತಿ ಕಾಣಿಸ್ತಾರೆ ಅಂತ ನೋಡೋದಕ್ಕೆ ಕೂಡ ಒಂದ್ ರೀತಿ ನಿಜಕ್ಕೂ ಕೂಡ ನೋಡಿದ ತಕ್ಷಣನೇ ಒಂದ್ ರೀತಿ ಫೀಲ್ ಆಗುತ್ತೆ, ಆ ರೀತಿ ಇದೆ ಆ ಲುಕ್. ಇದು ಬೇರೆ ಯಾವುದು ಅಲ್ಲ, shivarajkumar ಅವರ ಮುಂಬರುವ ಸಿನಿಮಾ ವೀರಚಂದ್ರಹಾಸ ಅನ್ನುವಂತ ಸಿನಿಮಾ. ಈ ಸಿನಿಮಾ ಎಲ್ಲಾ ರೆಕಾರ್ಡ್ ಅನ್ನು ಕೂಡ ಮೀರಿಸುತ್ತೆ. ಹಾಗೆ shivarajkumar ಅವರ ಸಿನಿಮಾ ಇತಿಹಾಸದಲ್ಲಿ ಒಂದು ಮೈಲುಗಲ್ಲಾಗುವಂತಹ ಸಾಧ್ಯತೆ ಕೂಡ ಈ ಸಿನಿಮಾದ ಮೇಲೆ ಇದೆ. ಈ ಸಿನಿಮಾವನ್ನ ravibasur ನಿರ್ದೇಶನವನ್ನ ಮಾಡ್ತಿದ್ದಾರೆ. ಹಾಗೆ ಈ ಸಿನಿಮಾದ ಫಸ್ಟ್ ಲುಕ್ ನ ಈಗಾಗ್ಲೇ ಕೂಡ ಬಿಟ್ಟಿದ್ದಾರೆ. ಆ ಒಂದು ಕ್ಯಾರೆಕ್ಟರ್ ನಲ್ಲಿ, ಆ ಒಂದು ಚಂದ್ರಹಾಸನ ಕ್ಯಾರೆಕ್ಟರ್ ನಲ್ಲಿ ಬಹಳ ಮನೋಜ್ಞವಾಗಿ shivarajkumar ಅವರು ಕಾಣ್ತಿದ್ದಾರೆ. ಇದಲ್ಲದೆ 11 ಸಿನಿಮಾಗಳಲ್ಲಿ ನಟ shivarajkumar ಅವರು ಈ ಒಂದು ವರ್ಷ ಬಣ್ಣ ಹಚ್ಚಲಿದ್ದಾರೆ. ಅದು ಭೈರವನ ಕೊನೆ ಪಾಠ ಅನ್ನುವಂತ ಸಿನಿಮಾವನ್ನ ಹೇಮಂತ್ ರಾವ್ ನಿರ್ದೇಶನವನ್ನ ಮಾಡಿದ್ದಾರೆ. shivanna 131 ಅನ್ನುವಂತ ಸಿನಿಮಾವನ್ನ ಕಾರ್ತಿಕ್ ಅದ್ವೈತ್ ರವರು ನಿರ್ದೇಶನ ಮಾಡಿದ್ದಾರೆ. RDX ಅನ್ನುವಂತ ಸಿನಿಮಾ ರವಿ ಅರಸೂರ್ ಅವರು ನಿರ್ದೇಶನ ಮಾಡಿದ್ದಾರೆ. ಅಶ್ವತ್ಥಾಮ ಅನ್ನುವಂತ ಸಿನಿಮಾ ಸಚಿನ್ ರವಿ ಅವರ ನಿರ್ದೇಶನದ್ದು. ಕಬ್ಜಾ ಚಾಪ್ಟರ್ 2 ಅನ್ನೋದು ಆರ್ ಚಂದ್ರೂರವರ ಸಿನಿಮಾ ಆಗಿದೆ. ಹಾಗೆ A for Anand, ನೀ ಸಿಗೋವರೆಗೂ, ಉತ್ತರಾಖಂಡ 45, ಈ ಒಂದು 45 ಸಿನಿಮಾವನ್ನ ಅರ್ಜುನ್ ಜನ್ಯ ಇವರು ಸಂಗೀತ ನಿರ್ದೇಶಕರು. ಇವರು ಆ 45 ಅನ್ನುವಂತ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರೆ ಆಲ್ಮೋಸ್ಟ್ ಇದರ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಹಾಗೆ SRK, ಇದಿಷ್ಟು ಕೂಡ shivarajkumar ಅವರ ಕೈಲಿರುವಂತಹ ಮುಂಬರುವ ಸಿನಿಮಾಗಳು. ಇಷ್ಟೆಲ್ಲ ತೊಂದರೆ ಇಟ್ಕೊಂಡು ಕ್ಯಾನ್ಸರ್ ಇಂದ ಗುಣಮುಖರಾದ್ರು, ಆರ್ಟ್ ನಲ್ಲಿ ಸ್ಟಂಟ್ ಇದೆ, ತಲೆನಲ್ಲಿ ಸ್ಟಂಟ್ ಹಾಕಿದ್ದಾರೆ, ವಯಸ್ಸು 64 ವರ್ಷ ಆಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ನಟ shivarajkumar ಅವರು ಚೈತನ್ಯದ ಚಿಲುಮೆ ಅಂತಿದ್ದಾರೆ. ಯಾವುದೇ ಒಂದು ಬೇಸರವೂ ಇಲ್ಲದೆ, ಯಾವುದೇ ಒಂದು ನೋವನ್ನು ತೋರ್ಪಡದೆ ಜನಕ್ಕೆ ರಂಜಿಸೋದೇ ತಮ್ಮ ಧ್ಯೇಯ ಕಾಯಕ ಅಂತ ಹೇಳಿ ಜನರಿಗೆ ಮನರಂಜನೆಯನ್ನ, ಅಭಿಮಾನಿಗಳಿಗೆ ಮನರಂಜನೆಯನ್ನ ಕೊಡ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಕಲಿಯಬೇಕಾದಂತ ಪಾಠ. shivarajkumar ಅವರು ನಮ್ಮೆಲ್ಲರಿಗೂ ಮಾದರಿ ಆಗ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ವಿಡಿಯೋನ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಧ್ರುವತಾರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.